ನಂದು ನಿಂದು ಏನಾಯ್ತು ಈ ಜಗದಾಗ?
ಹೌದ್ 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 ಹೌದ್.
ಇಂದ ಬಿಟ್ರ, ಇಂದ ಬಿಟ್ರ ನಾಳೆ ರೇ ಹೋಗುದು ಮನಾಗ, ನಾಳೆ ಬಿಟ್ರ ನಾಡದರೆ ಹೋಗೋದು ಮನಾಗ.
ನಂದು ನಂದು ಏನಾಯ್ತು ಈ ಜಗದಾಗ?
ನಂದು
ಏನಾಯ್ತು ಈ ಜಗದಾಗ?
ಎಂದ ಬೇಟ ನಾಳೆ ರೇ ಹೋಗೋದು ಮಣ್ಣಾಗ, ನಾಳೆ ಬೇಟ ನಾಡ್ದರ ಹೋಗೋದು ಮಣ್ಣಾಗ.
ಕಲ್ಲ ದೇವರಿಗ ಹರಕಿ ಹೊತ್ತ ಕಸ ಹೊಡೆದಾಳೋ ಗುಡಿಯಾಗ, ಜ್ವಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ
ಉಡಿಯಾಗ.
ಕಲ್ಲ ದೇವರಿಗ ಹರಕಿ ಹೊತ್ತ ಕಸ ಹೊಡೆದಾಳೋ
ಗುಡಿಯಾಗ,
ಜ್ವಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ
ಉಡಿಯಾಗ.
ತಾಯಿಗಿಂತ ದೇವರಿಲ್ಲ ಈ ಜಗದಾಗ.
ತಾಯಿಗಿಂತ ದೇವರಿಲ್ಲ ಈ ಜಗದಾಗ.
ತಲಿ ಹಿಡದ,
ಏ
ತಲಿ ಹಿಡದ ಮನ್ನ ಕೊಡು ತಾಯಿ ಸತ್ತಾಗ, ತಲಿ ಹಿಡದ ಮನ್ನ ಕೊಡು
ಸತ್ತಾಗ, ತಾಯಿ ಸತ್ತಾಗ.
ನಂದು ನಂದು ಏನಾಯ್ತು ಈ
ಜಗದಾಗ?
ನಂದು ನಂದು ಏನಾಯ್ತು ಈ ಜಗದಾಗ?
ಎಂದ ಬೇಟ ನಾಳೆ ರೇ ಹೋಗೋದು ಮಣ್ಣಾಗ, ನಾಳೆ ಬೇಟ ನಾಡ್ದಾರೆ ಹೋಗೋದು ಮಣ್ಣಾಗ.
ಕರ್ಮ ಧರ್ಮ ತೂಕ ಮಾಡವ ಇಟ್ಟ ಶಿವ ತಕಡ್ಯಾಗ, ಏರ ಪೇರಿಯಾದ್ರ ಸಾಕವದಿತಾನೋ ದುಬದ.
ದುಬ್ಬದಾಗ.
ಕರ್ಮ ಧರ್ಮ ತೂಕ ಮಾಡವು ಇಟ್ಟ ಶಿವ ಏರ ಪೇರಿಯಾದ್ರ ಸಾಕವದಿತಾನೋ
ತಕಡ್ಯಾಗ. ದುಬದಾಗ.
ಪಾಪ ಮಾಡಿ ಕಟ್ಟುಗ ಬ್ಯಾಡ ಬೆಂಕಿ ಪದರಾಗ.
ಪಾಪ ಮಾಡ ಕಟ್ಟುಗೋ ಬೇಡ ಬೆಂಕಿ.
ಬೆಂಕಿ ಪದರಾಗ.
ಪುಣ್ಯ ಮಾಡಿ, ಪುಣ್ಯ ಮಾಡಿ ಹೆಸರುಳಿಸೋ ಈ
ಏ ಈ ಜಗದಾಗ.
ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದ.
ದಾಗ.
ಅಂದು ನಿಂದು ಏನಾಯ್ತು
ಈ ಜಗದಾಗ.
ಅಂದು ನಿಂದು ಏನಾಯ್ತು
ಈ ಜಗದಾಗ ಎಲ್ಲ ಬೇಕು ನಾಳೆ ಹೋಗೋದು ಮಣ್ಣಾಗ, ನಾಳೆ ಬೇಕು ನಾಳೆ ಹೋಗೋದು ಮಣ್ಣಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಕುಣಿಯಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಮನಿಯಾಗ. ಕೊನಿಯಾಗ.
ಹೊಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ.
ಹೊಗದ ಹುಗ್ಗಿ ಉಣತಾರೋ ಮೂರ ದಿನ.
ಮೂರು ದಿನದಾಗ.
ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ? ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯ?
ಸಂತ್ಯಾಗ.
ನಂದು ನಿಂದು ಏನಾಯ್ತು ಈ ಜಗದಾಗ? ನಂದು ನಿಂದು ಏನಾಯ್ತು
ಈ ಜಗದಾಗ ಎಂದ ಬಿಟ್ಟು ನಾಳೆ ಹೋಗೋದು ಮಣ್ಣಾಗ, ನಾಳೆ ಬಿಟ್ಟು ನಾಡ್ದವ್ರು ಹೋಗೋದು ಮಣ್ಣಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ. ದಾನ ಧರ್ಮ ಮಾಡಬೇಕು ಭಗವಂತ.
ಕೊಟ್ಟಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ.
ಮಾಡಿ ಕರೆದಾಗ.
ಕೊಟ್ಟಾಗ.
ಅಕ್ಕ ಅವ್ರ ಇಲ್ಲೇನು ಮಾತು ಹೇಳ್ದದ,
ನಿಮ್ಮಂಗ ನನ್ನ ಮಗಳು ಹಾಡ್ತತಿ ಯಾಕಾಡಿ ಹಾಡ್ತೀರಿ?
ನಿಮ್ಮ ಮಗಳಿಗೆ ಹಾಡ್ತಾಳತ್ತಂದ್ರೆ ನಾವು ಟೋಪಿಗೆ ಹಾಕಲಿಲ್ರಿ, ಆಕಿ ತಲ್ಯಾಗ ಕೂದ್ಲು ಬಂದಿಲ್ಲ ಅಂತ ಹಾಕಿವ್ ನಾವು.
ಅದ್ರದಟ್ಟ ದಾಟರಿ ದಾಟ ನೋಡು, ಅವನ ಅಕ್ಕಿ ಅಟ್ಟು ಇದ್ದಾಗ ನಿನಗೂ ಸುಂಬಳ ತಕೊಳಕ್ ಬರ್ತಿದ್ದೀರಿ.
ಅದ್ ನಂದು ಹೇಳಿಲ್ರಿ ಸರ್ ಅವರು,
ಏಯ್,
ನೀವು ಸಣ್ಣಾಗಿದ್ದಾಗ ಹಿಂಗೆ ಮಾಡ್ತೀರತ್ರಿ.
ಅದು ಸಣ್ಣಾಗಿದ್ದಾಗ
ಹೌದು ಹೌದು.
ಅಲ್ಲ ಸರ್ ಏನ್ ಮಾಡಿದ್ರಂದ್ರ ಎಡ್ಡು ಮಾಸ್ತರರೇ ಜಗಳಾಡಕತ್ಯಾವ.
ಏನ್ರಿಪ್ಪ, ಎರಡು ಮಾಸ್ತರ್ ಜಗಳಿನಾಗ ನಿಮ್ಮನ್ನ ತುರಿಕ್ ಸಂಬಂಧಿನ ಸಮಾಧಾನ ಮಾಡಿಬಿಟ್ರು ಅವರು.
ಅವರು ನಂದು ವಿಚಾರ ಮಾಡ್ಲಿಲ್ಲ, ಒಟ್ಟು ಜಗಳ ಸಂಪ ಆಗ್ಬೇಕಾಗಿತ್ತು, ಮುತ್ತು ರಕ್ಷತ ಆಗ್ಬೇಕು ಸಿಗಬೇಕಾಗಿತ್ತು.
ಹೌದು, ಮುತ್ತು ಲಕ್ಷ
ಯಾಕ ಅವ್ರ ಅಟ್ಟ ಗಟ್ಟಿದಿಂದ ಹೇಳ್ತಾರಪ್ಪ ಅಂತ ಕೇಳಿದ್ರ ಬಸನ್ನ, ಈಗ ಯಾರಿಗೆ ಗೊತ್ತದ ಇಲ್ಲೋ ಗೊತ್ತಿಲ್ಲ, ಹಿಡ್ಕಲ ಗಂಟಿ ಮಾಸ್ತರ್ ಮನಿ ಅಂದ್ರ ನಮ್ಮ ಅಪ್ಪನ ಅವ್ವ ಅಂದ್ರ ನಮ್ಮ ಆಯಿ ತವ್ರ ಮನಿ ಅದ.
ಯಾಕ್ರಿಪ್ಪ? ಹೌದು ಹೌದು ಹೌದಿಪ್ಪ, ಹೌದು
ಹಂಗಾಗಿ ನಾ ಸಣ್ಣಾಗಿರ್ತಾಗ ನಮ್ಮ ಆಯಿ ಕರ್ಕೊಂಡ್ ಹೋಗೋದು ಬರೋದು ಮಾಡ್ತಿದ್ದಳ. ಹಂಗ ನೋಡಿ ಅವ್ರು ಇದನ್ನ ಹೇಳ್ಯಾರ.
ಹೌದು ಹೌದ್ರಿಪ್ಪ, ಹೌದು.
ಅದಕ್ಕೆ ದಯವಿಟ್ಟು ಯೂಟ್ಯೂಬ್ ಅನ್ನ ಕೊಡ್ರೆ, ಜಗತ್ನ್ಯಾಗ ನಿಮ್ಮಿಂದ ಒಂದಿಟ್ಟು ಹೆಸರು ಉಳ್ದದ.
ಹಾ, ಇದನ್ನಟ್ ಮುಂದೆ ಮಾಡಿ ಹಾಕ್ರಿ. ಗಂಟಿ ಸರ್ ಅವರು ಕರ್ಕೊಂಡು ಹೋಗೋದು ಬರೋದು ಮಾಡುವಾರು ಆಪುಗಳಾಗಿ.
ಅಲ್ಲೋ ನಮ್ಮ ಸ್ಕೂಲ್ ಒಳಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತರ ನಮ್ಮ ಮಿಸ್ ಸಣ್ಣಾಗಿರ್ದಾಗ ಹಂಗ ಮಾಡ್ತಿದ್ರು.
ಹೌದು, ಇದು ಟ್ಯಾಟಲ ಅಕ್ಷತಾನ ಸುಂಬಳ ಇಲ್ರಿ. ಹಾ, ಇಲ್ಲ ರೀ, ಮಾಡಬೇಡ್ರಿಪ್ಪ. ಹ್ಞೂ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧ,
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ.
ಬೆಳಕಾಗಿ
ಬರತಾರೋ ಕತ್ತಲದಾಗ,
ಬರತಾನೋ
ಕತ್ತಲದಾಗ
ನಂದು ನಿಂದು ಏನಾಯ್ತು ಈ ಜಗದಾಗ, ನಂದು ನಿಂದು ಏನಾಯ್ತು ಈ ಜಗದಾಗ.
ಜಗದಾಗ ಎಲ್ಲ ಬೇಟ ನಾಳೆ ಹೋಗೋದ ಮನಾಗ, ನಾವೇ ಬೇಟ ನಾಳೆ ಹೋಗೋದ ಮನಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ.
ಕೊಟ್ಟಾಗ
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ.
ಕರೆದಾಗ
ಕೊಟ್ಟಾಗ
ಶರಣೆಂದು ನಡಿಬೇಕು ಸತ್ಯ ಸಿದ್ಧಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ.
ಬೆಳಕಾಗಿ ಬರ್ತಾಳೋ
ಕತ್ತಲದಾಗ,
ಬೆಳಕಾಗಿ ಬರ್ತಾನೋ.
ಕತ್ತಲದಾಗ
ನಂದು ಏನಾಯ್ತು ಈ ಜಗದಾಗ, ನಂದು ನಿಂದು ಏನಾಯ್ತು ಈ
ಏನಾಯ್ತು ಈ ಜಗದಾಗ? ಎಲ್ಲ ಬೇಟ ನಾಳೆ ಹೋಗೋದ ಮನಾಗ, ನಾಳೆ ಬಿಟ್ಟು ನಾಡ್ದಾರೆ ಹೋಗೋದು ಮಣ್ಣಾಗ.
ಮುತ್ತೂರ ಹೆಸರಾತ ಬಾಗಲಕೋಟ ಜಿಲ್ಲದಾಗ, ಕಾಶಿಲಿಂಗ ಬಂದ ನೆನದ ಮಲ್ಲಿಗಿ ವನದಾಗ.
ವನದಾಗ.
ತೊದಲಬಾಗಿ ಹೆಸರಾತ ಬಾಗಲಕೋಟ ಮಡ್ಡಿಸಿದ್ದ ಬಂದ ನೆನದ ಮಲ್ಲಿಗಿ ವನದಾಗ.
ಜಿಲ್ಲದಾಗ. ವನದಾಗ.
ಗುರುವ ಮಾಳು ಕ್ಯಾಲಿ ಬರ್ದ್ರು ಕುರಿಕಾಯಾಗ.
ಗುರುವಾಳು ಕ್ಯಾಲಿ ಬರ್ದು ಕುರಿ ಕಾಯಾಗ.
ಗುರುವಾಗಿ ಕಲಶಾರು ಅಕ್ಷತಾಗ, ಅವರು ಗುರುವಾಗಿ ಕಲಶಾರ.
ಕ್ಷೇತಾಗ. ಅಕ್ಷತಾಗ.
ನಂದು ಏನಾಯ್ತು ಈ ಜಗದಾಗ, ನಂದು ನಿಂದು ಏನಾಯ್ತು ಈ ಜಗದಾಗ.
ಎಂದ ಬಿಟ್ಟು ನಾಳೆ ಹೋಗೋದು ಮಣ್ಣಾಗ, ನಾಳೆ ಬಿಟ್ಟು ನಾಡ್ದರೆ ಹೋಗೋದು ಮಣ್ಣಾಗ.
ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ, ಎಲ್ಲ ಮೇಲೆ ದಯೆ.
ತೋರೋ.
ನಾನೇ ನಂದಿಲ್ಲ ಬಾರೋ ನನ್ನ ಮಾಧುವಲಿಂಗ, ಎನ್ನ ಮೇಲೆ ದಯೆ.
ತೋರೋ.
ನಾನೇ ನಂದಿಲ್ಲ ಬಾರೋ ನನ್ನ ಕರಸಿದ್ದ, ಎನ್ನ ಮೇಲೆ ದಯೆ.
ತೋರೋ.
ನಾನೇ ನಂದಿಲ್ಲ ಬಾರೋ ನನ್ನ ಆರ್ಯನ ಸಿದ್ಧ, ಎನ್ನ ಮೇಲೆ ದಯೆ.
ತೋರೋ.
ಆ, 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 ಆ.